ದುರ್ಗಾಶಕ್ತಿಯ ಆಟಗಾರರು ಉತ್ತಮವಾಗಿ ರೈಡರ್ ಮಾಡ್ತಾ ಇದ್ದಾರೆ. ಈಗ ಯದ್ದಲದೊಡ್ಡಿಯಿಂದ ರೈಡರ್. ಉತ್ತಮವಾದ ರೈಡರ್ ಮಾಡ್ತಾ ಇದ್ದಾರೆ ಯದ್ದಲದೊಡ್ಡಿಯ ಆಟಗಾರರು.
ತಂಡದ ನಡುವೆ ಒಂದು ಸಾರಿ ಪ್ರೇಕ್ಷಕರಿಂದ ಚಪ್ಪಾಳೆ.
ದುರ್ಗಾಶಕ್ತಿಯ ಗೋನವರ್ ತಂಡದ ಆಟಗಾರರು ಉತ್ತಮವಾದ ರೈಡರಿಂಗ್ ಮಾಡ್ತಾ ಇದ್ದಾರೆ. ಎರಡು ತುಂಬಾ ಬಲಿಷ್ಠವಾದ ತಂಡಗಳೆಂದು ಹೇಳಬಹುದು. ಯಾವುದೇ ಅಂಕಗಳಿಲ್ಲ ಎರಡು ತಂಡಗಳಿಗೆ.
ಎಲ್ಲರೂ ಉತ್ತಮವಾಗಿ
ಉತ್ತಮವಾದ ಹಿಡಿತ ಯದ್ದಲದೊಡ್ಡಿ ತಂಡದ ಆಟಗಾರರಿಂದ. 1 ಪಾಯಿಂಟ್ ಯದ್ದಲದೊಡ್ಡಿ.
ಅಂಪೈರ್ ತೀರ್ಮಾನವಾಗಿರುತ್ತದೆ. ಆಟಗಾರರು ಮಾತನಾಡಬಾರದು.
ಒಳ್ಳೆ ರೈಡರ್.
ಒಳ್ಳೆಯ ರೈಡರ್, 1 ಪಾಯಿಂಟ್ ಯದ್ದಲದೊಡ್ಡಿ.
ಏ ನೀರಾ ಮಹೇಶ, ಏ ತಮ್ಮ, ಒಂದ್ರ ಕೊಟ್ಟು ಕೊಡ.
ಯದಲದೊಡ್ಡಿಯ ಅಂಕಗಳು 2. ದುರ್ಗಾಶಕ್ತಿ ಗೋನವರ್ ಯಾವುದೇ ಉತ್ತಮವಾದ ಹಿಡಿತ ಯದ್ದಲದೊಡ್ಡಿ ಟೀಮ್ನಿಂದ. ಯದಲದೊಡ್ಡಿಯ ಅಂಕಗಳು 3. ದುರ್ಗಾಶಕ್ತಿ ಗೋನವರ್ ತಂಡದ ಅಂಕಗಳು ಯಾವುದೇ ಅಂಕಗಳಿಲ್ಲ.
ಮಹೇಶ, ಒಂದ್ ಬದಲಾಯಿಸೋದು.
ಉತ್ತಮವಾದ ರೈಡರ್ ಮಾಡ್ತಾ ಇದ್ದಾರೆ ಯದ್ದಲದೊಡ್ಡಿ ಆಟಗಾರರು. ದುರ್ಗಾಶಕ್ತಿಯ ಗೋನವರ್ ತಂಡದಿಂದ ಯಾವುದೇ ಖಾತೆ ತೆಗೆದಿಲ್ಲ.
ಇಲ್ಲ, ನಾನು
2 ಪಾಯಿಂಟ್ ಯದ್ದಲದೊಡ್ಡಿ. ಉತ್ತಮವಾದ ರೈಡರ್.
ಅಣ್ಣ, ಪಾಯಿಂಟ್ ಬೇಕಣ್ಣ, ಆಡೋಣ.
ಉತ್ತಮವಾದ ಹಿಡಿತ ಯದ್ದಲದೊಡ್ಡಿ ತಂಡದಿಂದ. All out Durgashakti Gonavar.
Decide ಆಡ್ರಣ್ಣ, ಡಿಸೈಡ್ ಆಡ್ರಿ.
ಉತ್ತಮವಾದ ರೈಡರ್ ಯದ್ದಲದೊಡ್ಡಿ ಆಟಗಾರರಿಂದ. ಯದಲದೊಡ್ಡಿಯ ಅಂಕಗಳು 10, ಗೋನವರ ತಂಡದ ಅಂಕ 1. ಈಗ ಖಾತೆ ತೆಗೆದಿದೆ. ಉತ್ತಮವಾದ ರೈಡರ್ ಯದ್ದಲದೊಡ್ಡಿ ಆಟಗಾರರು.
ಏ ಪ್ಲೇಯರ್ ಔಟ್ ಆದಂಗ ಬರಲ್ಲ.
ಉತ್ತಮವಾದ ಹಿಡಿತ.
ಏ ಅಲ್ಲ, ಹೊರ ಬಂದಣತ.
ಗೋನವರ್ 2 ಪಾಯಿಂಟ್, ಯದ್ದಲದೊಡ್ಡಿ 1 ಪಾಯಿಂಟ್. ಬೋನಸ್. ಯದ್ದಲದೊಡ್ಡಿ ಅಂಕಗಳು 12, ದುರ್ಗಾಶಕ್ತಿ ಗೋನವರ್ ತಂಡದ ಅಂಕಗಳು 4. ಉತ್ತಮವಾದ ರೈಡರ್ ಗೋನವರ್ ತಂಡದಿಂದ. ಕೂಲಾಗಿ ಆಡಬೇಕು. ಎರಡು ತಂಡಗಳ ಆಟಗಾರರಲ್ಲಿ ವಿನಂತಿ, ಶಾಂತ ರೀತಿಯಿಂದ ಆಟ ನಡೀತಾ ಇದೆ. ಉತ್ತಮವಾದ ರೈಡರ್ ಯದ್ದಲದೊಡ್ಡಿ ಆಟಗಾರರಿಂದ. 1 ಪಾಯಿಂಟ್ ಗೋನವರ. ಯದ್ದಲದೊಡ್ಡಿ ಒಟ್ಟು 13 ಅಂಕಗಳು, ಗೋನವರ 6 ಅಂಕಗಳು. ಯದ್ದಲದೊಡ್ಡಿ ಬಜರಂಗಿ ಬುಲ್ಸ್ ತಂಡದ ಅಂಕಗಳು 13, ದುರ್ಗಾಶಕ್ತಿ ಗೋನವರ ತಂಡದ ಒಟ್ಟು ಅಂಕಗಳು 6.
ಇನ್ನ ಒಂದ್ ನಿಮಿಷ ಐತೆ.
ತೀರ್ಮಾನವಾಗಿರುತ್ತದೆ. ನಿಯಮಗಳಿಗೆ ಬದ್ಧರಾಗಿರಬೇಕು ಆಟಗಾರರು.
ಒಂದ್ ನಿಮಿಷ ಐತಾರ.
ಇನ್ನೂ ಒಂದ್ ರೇಡರ್.
ಯದ್ದಲದೊಡ್ಡಿ ಆಟಗಾರರ ಅಂಕ 14. ದುರ್ಗಶಕ್ತಿ ಗೋನವರ್ ತಂಡದ ಒಟ್ಟು ಅಂಕ 6.
ಚೆನ್ನಾಗಿ ಮಾತಾಡ್ಕೊಬೇಡ.
ಎರಡು ತಂಡಗಳು ಉತ್ತಮವಾಗಿ ಆಡ್ತಾ ಇದ್ದಾವೆ. 2 ಪಾಯಿಂಟ್ ಗೋನವಾರ್. ಯದ್ದಲದೊಡ್ಡಿ ತಂಡದ ಒಟ್ಟು ಅಂಕಗಳು 15. ದುರ್ಗಾಶಕ್ತಿ ಗೋನವರ್ ತಂಡದ ಒಟ್ಟು ಅಂಕಗಳು 8. ಉತ್ತಮವಾದ ರೈಡರ್ ಯದಲ.